ಪುಟ್ಟ ಪುಟ್ಟ ಬಾಲಜ್ಯೋತಿಗಳಿಗೆ ಕಥಾಜ್ಯೋತಿ ಸಮಯಕ್ಕೆ ಆದರದ ಸ್ವಾಗತ. ಮೊದಲು ನಾವು ಪ್ರಾರ್ಥನೆಯನ್ನು ಮಾಡೋಣ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಕ್ಕಳೇ, ಇವತ್ತೊಂದು ಪುಟ್ಟ ಕಥೆ ಹೇಳ್ತೀನಿ ನಾನು. ಒಂದು ಸಾರಿ ಒಬ್ಬ ಮನುಷ್ಯ, ಅವನ ಆಯುಷ್ಯ ಮುಗಿದು ಹೋಗುತ್ತೆ, ಅವನು ಸತ್ತು ಹೋಗ್ತಾನೆ. ಅವನು ಮಾಡಿದ ಪುಣ್ಯದ ಫಲದಿಂದ ಅವನಿಗೆ ಸ್ವರ್ಗಲೋಕಕ್ಕೆ ಹೋಗೋ ಅವಕಾಶ ಸಿಕ್ಕುತ್ತೆ. ಸ್ವರ್ಗಲೋಕದ ಬಾಗಿಲಲ್ಲಿ ಒಬ್ಬ ದೇವತೆ ಅವನನ್ನು ಸ್ವಾಗತಿಸ್ತಾಳೆ. ಇವನು ಆ ದೇವತೆಯಲ್ಲಿ ಒಂದು ವಿನಂತಿ ಮಾಡಿಕೊಟ್ಟ. ಹೇಗಿದ್ರೂ ನನಗೆ ಸ್ವರ್ಗಲೋಕದಲ್ಲಿ ಇರೋ ಅವಕಾಶ ಸಿಕ್ಕಿದೆ, ಈ ಸ್ವರ್ಗಲೋಕ ಹೇಗಿದೆ, ಅಲ್ಲಿ ಏನೇನು ನಡೆಯುತ್ತೆ ಅಂತ ತಿಳ್ಕೋಬೇಕು, ಸ್ವಲ್ಪ ತೋರಿಸ್ತೀರಾ ಅಂತ ಕೇಳ್ದ. ಅದಕ್ಕೆ ಆ ದೇವತೆ ಒಪ್ಪಿ ಮೊದಲು ಅವನನ್ನು ಒಂದು ವಿಭಾಗಕ್ಕೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ತುಂಬ ಜನ ದೇವತೆಗಳಿರ್ತಾರೆ. ಬೇರೆ ಬೇರೆ ದೇವತೆಗಳು ಬಹಳ ತರಾತುರಿಯಿಂದ ಓಡಾಡ್ತಾ ಇರ್ತಾರೆ. ಇವನಿಗೆ ಆಶ್ಚರ್ಯ ಆಗುತ್ತೆ, ಇದೇನಿದು, ಸ್ವರ್ಗದಲ್ಲೂ ಇವರಿಗೆಲ್ಲ ಇಷ್ಟೊಂದು ಕೆಲಸನಾ, ಇದೇನು ನಡೀತಿದೆ ಇಲ್ಲಿ ಈ ವಿಭಾಗದಲ್ಲಿ ಅಂತ ಆ ದೇವತೆಯನ್ನು ಕೇಳ್ತಾನೆ. ಆ ದೇವತೆ ಹೇಳ್ತಾಳೆ, ಇದು ಇನ್ಕಮಿಂಗ್ ಸೆಕ್ಷನ್ ಅಂತ. ಇಲ್ಲಿ ಭೂಲೋಕದ ಜನ ಭಗವಂತನ ಹತ್ರ ಏನೇನು ಕೇಳ್ಕೋತಾರೋ ಆ ಪ್ರತಿಯೊಂದು ಬೇಡಿಕೆಯು ಇಲ್ಲಿಗೆ ಬರುತ್ತೆ. ಅದನ್ನು ದೇವರಿಗೆ ತಲುಪಿಸ್ಬೇಕಾದ್ದು ಇಲ್ಲಿರುವ ದೇವತೆಗಳ ಕೆಲಸ. ಅದಕ್ಕೆ ಅವರು ಬಿಡುವಿಲ್ಲದೆ ಓಡಾಡ್ತಾ ಇದ್ದಾರೆ. ಆ ಮನುಷ್ಯನಿಗೆ ಆಶ್ಚರ್ಯ ಆಯಿತು, ಏನು ಇಷ್ಟೊಂದು ಬೇಡಿಕೆಗಳೇ? ಆಗ ದೇವತೆ ಹೇಳಿದ್ಲು, ಹೌದು, ಈ ವಿಭಾಗದಲ್ಲಿ ಬಹಳ ಕೆಲಸ, ಒಂದಾದ ಮೇಲೆ ಒಂದರಂತೆ ಬೇಡಿಕೆಗಳು ಬರ್ತಾನೆ ಇರ್ತವೆ, ರಾಶಿ ರಾಶಿ ಬರ್ತಿರುತ್ತೆ. ಅದನ್ನು ಭಗವಂತನಿಗೆ ತಲುಪಿಸ್ಬೇಕು, ತಡವಾಗಬಾರ್ದು. ಈಗ ಒಬ್ಬ ಒಂದು ಬೇಡಿಕೆ ಕೊಟ್ಟಿರ್ತಾನೆ ದೇವತೆ ಒಂದು ದೇವರಿಗೆ, ಅದಿನ್ನೂ ತಲುಪೋಷ್ಟೊಳಗೆ ಇನ್ನೂ ಹತ್ತು ಬೇಡಿಕೆ ಬಂದುಬಿಟ್ಟಿರುತ್ತೆ ಅವನಿಂದಾನೆ. ಅದಕ್ಕೆ ಇಲ್ಲಿ ಇಷ್ಟೊಂದು ತರಾತುರಿ, ಅದಕ್ಕೆ ಇಷ್ಟು ಬ್ಯುಸಿಯಾಗಿ ಓಡಾಡ್ತಾ ಇದ್ದಾರೆ ದೇವತೆಗಳೆಲ್ಲ ಅಂತ ಹೇಳಿದ್ಲು. ಆಮೇಲೆ ಅವಳು ಆ ಮನುಷ್ಯನನ್ನು ಮುಂದಿನ ವಿಭಾಗಕ್ಕೆ ಕರ್ಕೊಂಡು ಹೋದ್ಲು. ಆ ವಿಭಾಗದಲ್ಲೂ ಕೂಡ ಹಿಂದಿನ ವಿಭಾಗದ ಹಾಗೆ ದೇವತೆಗಳೆಲ್ಲ ಅರ್ಜೆಂಟಾಗಿ ಬ್ಯುಸಿಯಾಗಿ ತರಾತುರಿಯಿಂದ ಓಡಾಡ್ತಾನೇ ಇದ್ದಾರೆ. ಇಲ್ಲೂ ಹಾಗೇ ಇದೆ.
ಈ ಮನುಷ್ಯಂಗೆ ಕುತೂಹಲ ಆಯಿತು, ಇದ್ಯಾವ ವಿಭಾಗ, ಇಲ್ಲಿರೋರು ಏನು ಮಾಡ್ತಿದ್ದಾರೆ ಅಂತ ಕೇಳ್ದ. ಆಗ ದೇವತೆ ಹೇಳ್ತಾಳೆ, ಇದು ಔಟ್ಗೋಯಿಂಗ್ ವಿಭಾಗ. ಭಗವಂತನ ಹತ್ರ ಯಾರು ಏನು ಬೇಡಿಕೆ ಕೊಟ್ರು ಅವನು ಅದನ್ನೆಲ್ಲ ತಕ್ಷಣ ತಥಾಸ್ತು ಅಂತ ಗ್ರ್ಯಾಂಟ್ ಮಾಡಿಬಿಡ್ತಾನೆ. ಅದನ್ನು ಅವರವರಿಗೆ ತಲುಪಿಸ್ಬೇಕಲ್ಲ, ಅದು ಈ ದೇವತೆಗಳ ಕೆಲಸ. ಅದಕ್ಕೆ ಬಿಡುವೇ ಇಲ್ಲ, ಒಂದೇ ಸಮ ಕೆಲಸ ಅಂತ ಆ ದೇವತೆ ಹೇಳ್ತಾಳೆ. ಆಮೇಲೆ ಆ ದೇವತೆ ಆ ಮನುಷ್ಯನನ್ನು ಮುಂದಿನ ವಿಭಾಗಕ್ಕೆ ಕರೆದುಕೊಂಡು ಹೋಗ್ತಾಳೆ. ಆ ವಿಭಾಗ ಬಹಳ ಶಾಂತವಾಗಿತ್ತೆ, ಏನು ಗಲಾಟೆನೇ ಇಲ್ಲ. ಅಲ್ಲಿ ಒಬ್ಬಳ ಬಹಳ ವಯಸ್ಸಾದ ದೇವತೆ ಸುಮ್ಮನೆ ಕೂತ್ಕೊಂಡಿರ್ತಾಳೆ, ಅವಳಿಗೇನು ಕೆಲಸನೇ ಇರಲ್ಲ. ಆ ಮನುಷ್ಯನಿಗೆ ಬಹಳ ಆಶ್ಚರ್ಯ ಆಗುತ್ತೆ, ಇದ್ಯಾವ ಸೆಕ್ಷನು, ಇಲ್ಲಿ ಏನು ಕೆಲಸನೇ ನಡೀತಿಲ್ಲ ಅಂತ ಕೇಳ್ತಾನೆ. ಓಹೋ, ಇದಾ, ಇದು ಅಕ್ನಾಲೆಡ್ಜ್ಮೆಂಟ್ ಸೆಕ್ಷನ್. ಅಂದರೆ ತಲುಪಿದ್ದಕ್ಕೆ ರಸೀತಿ ಕಳಿಸ್ಬೇಕಲ್ಲ, ಆ ಸೆಕ್ಷನ್ ಇದು ಅಂತ ಹೇಳ್ತಾಳೆ. ಅವನು ಆಶ್ಚರ್ಯದಿಂದ ಕೇಳ್ದ, ಅಂದರೆ ಅರ್ಥ ಆಗಲಿಲ್ಲ ಅಂದ. ಈಗ ಜನರ ಬೇಡಿಕೆ ಬಂದ ಮೇಲೆ ಅದನ್ನು ಭಗವಂತ ಈಡೇರಿಸ್ತಾನಲ್ವ, ಅದನ್ನೆಲ್ಲ ದೇವತೆಗಳು ಅವರವರಿಗೆ ತಲುಪಿಸ್ತಾರೆ. ಅದು ತಲುಪಿದ ಮೇಲೆ ಆ ಜನ ತಮ್ಮ ಬೇಡಿಕೆ ಈಡೇರಿತು ಅಂತ ವಾಪಸ್ಸು ದೇವರಿಗೆ ತಿಳಿಸೋದೇ ಅಕ್ನಾಲೆಡ್ಜ್ಮೆಂಟ್ ಸೆಕ್ಷನ್. ಅಕ್ನಾಲೆಡ್ಜ್ಮೆಂಟ್ ಅಂದರೆ ರಸೀದಿ ಬರೋ ಬರೋದನ್ನು ಈ ದೇವತೆ, ಈ ವಯಸ್ಸಾಗಿರೋ ದೇವತೆ ಅದನ್ನು ಪಡಿಬೇಕು, ಪಡೆದ್ಬಿಟ್ಟು ಅದನ್ನು ದೇವ್ರಿಗೆ ತಲುಪಿಸ್ಬೇಕು ಅಂತ ಹೇಳ್ತಾಳೆ. ಅಂದರೆ ಈ ದೇವತೆಗೆ ಜನ ಹೇಳೋ thanks, ವಂದನೆ, ನಮಸ್ಕಾರ, ಕೃತಜ್ಞತೆ ಇವೆಲ್ಲ ತಲುಪಬೇಕು. ಆದರೆ ಆ ದೇವತೆ ಕೆಲಸನೇ ಇಲ್ಲ ಅಂದರೆ ಏನರ್ಥ? ಜನ ಥ್ಯಾಂಕ್ಸೇ ಹೇಳಲ್ವಾ ಅಂತ ಕೇಳ್ತಾನೆ ಅವನು. ಆಗ ದೇವತೆ ಹೇಳ್ತಾಳೆ, ಹೌದು, ಜನ ಬೇಡಿಕೆ ಈಡೇರಿದ ಮೇಲೆ ಎಷ್ಟೋ ಸರ್ತಿ ಭಗವಂತ ಈಡೇರಿಸ್ದ ಅದನ್ನು ಅನ್ನೋದನ್ನು ಜ್ಞಾಪಿಸ್ಕೊಳ್ಳಲ್ಲ. ಓ, ನಾನೇ ಕಷ್ಟಪಟ್ಟು ಮಾಡಿಕೊಂಡೆ, ಅದಕ್ಕೆ ಇದು ನೆರವೇರ್ತು, ನನ್ನ ಕಷ್ಟದ ಪ್ರತಿಫಲ ಅಂತ ಅನ್ಕೋತಾರೆ. ಎಲ್ಲೋ ಸಾವಿರಕ್ಕೋ ಎರಡು ಸಾವಿರಕ್ಕೋ ಒಬ್ಬರು thanks ಹೇಳ್ತಾರೆ. ಅಂತಹದನ್ನು ಈ ವಯಸ್ಸಾಗಿರೋ ದೇವತೆ ಪಡೆದುಕೊಂಡು ಅದನ್ನು ದೇವರಿಗೆ ತಲುಪಿಸ್ತಾಳೆ. ಅದಕ್ಕೆ ಇಲ್ಲಿ ತುಂಬ ವಯಸ್ಸಾಗಿರೋರನ್ನ ಕೂರಿಸಿದ್ದೀವಿ, ಜಾಸ್ತಿ ಕೆಲಸ ಇರಲ್ವಲ್ಲ, ಹಾಗಾಗಿ ಅವರೇ ನಿಭಾಯಿಸ್ಬೋದು ಅಂತ ಅಂತ ಹೇಳ್ತಾಳೆ. ಹೌದಲ್ವಾ? ಆ ದೇವತೆ ಹೇಳಿದ್ದೆಷ್ಟು ನಿಜ. ನಾವೆಲ್ಲ ಮನುಷ್ಯರು ಆ ಭಗವಂತನನ್ನು ಅದನ್ನು ಕೊಡು, ಇದನ್ನು ಕೊಡು, ಆ ಕೆಲಸ ಮಾಡಿಸು, ಈ ಕೆಲಸ ಮಾಡಿಸು, ಪರೀಕ್ಷೆಯಲ್ಲಿ ಪಾಸ್ ಮಾಡಿಸು, ಮಾರ್ಕ್ಸು ನೂರಕ್ಕೆ ನೂರು ಬರಬೇಕು, ನಾನು ಮನೆ ಕಟ್ಟಬೇಕು, ಕಾರ್ ತೊಗೋಬೇಕು, ಏನೇನೋ ಕೇಳ್ತಾನೆ ಇರ್ತೀವಿ ಅಲ್ವಾ, ದೊಡ್ಡ ದೊಡ್ಡ ಪಟ್ಟಿ. ಆದರೆ ಆ ಕೆಲಸ ಆದಮೇಲೆ ನಾವು ಅವನನ್ನು ಜ್ಞಾಪಿಸ್ಕೊಳ್ತೀವ? ಅವನಿಗೆ thanks ಹೇಳ್ತೀವ? ಇನ್ನೊಂದು ಗೊತ್ತಾ, ಇದೆಲ್ಲ ನಾನೇ ಮಾಡಿದೆ ಅಂತ ಬೇರೆ ಹೇಳ್ಕೊಂಡು ತಿರುಗಾಡ್ತೀವಿ. ಕೃತಜ್ಞತೆ ಇಲ್ಲದ ಕೃತಜ್ಞ ಅಂದರೆ ಮನುಷ್ಯ ಒಬ್ಬನೇ ಅನಿಸುತ್ತೆ. ನಮಗೋಸ್ಕರ ದೇವರು ಆಗಲೇ ಏನೆಲ್ಲ ಕೊಟ್ಟಿದ್ದಾನಲ್ವ. ಬಲಿಷ್ಠವಾದ ಈ ಶರೀರ ಕೊಟ್ಟಿದ್ದಾನೆ, ಅದರಲ್ಲಿ ಎಲ್ಲ ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡ್ತಾ ಇವೆ. ಈ ಪ್ರಕೃತಿಯಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆ ಎಲ್ಲ ಬರ್ತಾ ಇರುತ್ತೆ. ಹರಿಯೋ ನದಿ ಇದೆ, ಕುಡಿಯೋಕ್ಕೆ ಅಮೃತ ಸಮಾನವಾದ ನೀರು ಕೊಟ್ಟಿದ್ದಾನೆ, ವಿಧ ವಿಧವಾದ ಹಣ್ಣು ಹಂಪಲುಗಳು. ಇದಕ್ಕಿಂತ ಹೆಚ್ಚಿನದಾಗಿ ಮನುಷ್ಯನಿಗೆ ವಿಶೇಷವಾದ ಬುದ್ಧಿಶಕ್ತಿ ಕೊಟ್ಟಿದ್ದಾನೆ. ಇದಕ್ಕೆಲ್ಲ ನಾವು ಅವನಿಗೆ ಎಷ್ಟು thanks ಹೇಳಿದ್ರೂ ಸಾಲದು. ಈ ಕೊಟ್ಟಿರೋದ್ರಿಂದ ನಾವು ಬಿಟ್ಬಿಟ್ಟು ಬೇರೆ ಏನೆಲ್ಲ ಬೇಕು ಅನ್ನೋದನ್ನು ದೊಡ್ಡ ಪಟ್ಟಿ ಮಾಡಿ ಅದನ್ನು ದೇವರಿಗೆ ಕೇಳ್ತಾನೇ ಇರ್ತೀವಿ. ಮೊದಲು ಕೊಟ್ಟಿರೋದನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ಅದನ್ನು ಹಾಳು ಮಾಡದೆ ಕಾಪಾಡ್ಕೊಳ್ಳೋದನ್ನು ಕಲಿಬೇಕಲ್ವ ನಾವು. ಅದನ್ನು ಬಿಟ್ಟು ಕೊಟ್ಟಿರೋದ್ರಲ್ಲಿ ತೃಪ್ತಿ ಪಟ್ಕೊಳ್ಳದೆ ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂತ ದೇವ್ರನ್ನ ಬೇಡ್ತಾನೇ ಇರ್ತೀವಿ. ಆ ಭಗವಂತ ಪಾಪ ಎಲ್ಲ ಈಡೇರಿಸ್ತಾನೆ. ಆದರೆ ನಾವು ಆ ಈಡೇರಿದ ಮೇಲೆ ಅವನ್ನ ಮರ್ತೇ ಬಿಡ್ತೀವಿ, ಅವನಿಗೊಂದು ಥ್ಯಾಂಕ್ಸೇ ಹೇಳಲ್ಲ. ಹೀಗೆ ನಾವು ದಿನಾ ಭಿಕ್ಷೆ ಬೇಡ್ತಾನೆ ಇರ್ತೀವಿ, ಭಿಕ್ಷಾವೃತ್ತಿ ಮಾಡ್ತಾ ಇರ್ತೀವಿ, ತೃಪ್ತಿ ಅನ್ನೋದೇ ಇಲ್ಲ ನಮಗೆ. ಅದರಿಂದ ದೇವರಿಗೆ ನಾವು ಅವನು ಕೊಟ್ಟಿರೋದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ತಾ ಸಂತೋಷದಿಂದ ತೃಪ್ತಿಯಿಂದ ಜೀವನ ಮಾಡಿದ್ರೆ ಎಷ್ಟು ಆನಂದದಾಯಕವಾಗಿರುತ್ತಲ್ವ. ಮೊದಲು ದೇವರು ಕೊಟ್ಟಿರೋದನ್ನು ಉಪಯೋಗಿಸ್ಕೊಂಡು ಅವನ್ನ ದಿನಾಗಲೂ ನೆನಪಿಸ್ಕೊಂಡು ಅವನಿಗೆ thanks ಹೇಳ್ತಾ ಎಲ್ರಿಗೂ ಉಪಯೋಗ ಆಗೋ ತರಹ ಬದುಕೋದನ್ನು ನಾವು ಕಲಿಬೇಕು. ಇಲ್ಲಿಗೆ ಈ ಕಥಾ ಸಮಯವನ್ನು ಮುಗಿಸೋಣವಾ? ನಿಮಗೆಲ್ಲ ಇಷ್ಟ ಆಯ್ತಲ್ವಾ ಕಥೆ? ಇನ್ಮೇಲೆ ಏನು ಮಾಡಬೇಕು ನೀವು? ಬೆಳಗ್ಗೆ ಎದ್ದ ತಕ್ಷಣ ಒಂದು ಸತಿ ದೇವ್ರಿಗೆ thanks ಹೇಳಬೇಕು, ನನಗೆ ಇನ್ನೊಂದು ದಿನ ಆಪರ್ಚುನಿಟಿ ಕೊಟ್ಟಿದೀಯಾ ಕೆಲಸ ಮಾಡೋಕ್ಕೆ ಅಂತ. ಆಮೇಲೆ ಎಲ್ಲ ಮುಗಿಸಿ ರಾತ್ರಿ ಮಲ್ಕೊಳ್ಳೋವಾಗ ಇವತ್ತು ಬಹಳ ಚೆನ್ನಾಗಿ ನನ್ನನ್ನು ನೋಡಿಕೊಂಡೆ ದೇವರೇ, ನನಗೆಷ್ಟು ಚೆನ್ನಾಗಾಯಿತು ಅಂತ ನೆನಪಿಸ್ಕೊಂಡು thanks ಹೇಳಿ ಮಲ್ಕೋಬೇಕು. ಇದನ್ನೆಲ್ಲರೂ ಮಾಡ್ತೀರಾ ಅಲ್ವಾ ಮಕ್ಕಳೇ? ಈಗ ಪ್ರಾರ್ಥನೆ ಮಾಡೋಣವಾ?
ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.